ಎಡಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಬೊಯ್ಯಾರ ಗ್ರಾಮದಲ್ಲಿ ರೈತರ ಗೋಳು ಕೇಳೋರು ಯಾರೂ ಇಲ್ಲದಂತಾಗಿದೆ. ಬೊಯ್ಯಾರ ಗ್ರಾಮದಿಂದ ಸಾಂತಲ ಗ್ರಾಮಕ್ಕೆ ಹೋಗುವಂತಹ 5 ಕಿಲೋಮೀಟರ್ ಉದ್ದದ ರಸ್ತೆ ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಹಾಳಾಗಿ ಸಾರ್ವಜನಿಕರು ನರಕ ಯಾತನೆ ನೀಡುವಂತಹ ವಾತಾವರಣ ಸೃಷ್ಟಿಯನ್ನ ಮಾಡಲಾಗಿದೆ. ನಿತ್ಯವೂ 100ರಿಂದ 120ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿದಿನ ಶಾಲಾ ಕಾಲೇಜಿಗೆ ಇದೇ ರಸ್ತೆಯಲ್ಲಿ ಓಡಾಡುವಂತಹ ಅನಿವಾರ್ಯತೆ ಇದ್ದು ಓಡಾಡಲು ಸಾಧ್ಯವಾಗದೆ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಇನ್ನು ಸಮಸ್ಯೆಯ ಕುರಿತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸದಸ್ಯರು ಗಮನಕ್ಕೆ ತಂದರೂ ಕೂಡ ಯಾರೂ ಇದಕ್ಕೆ don't care ಅಂತ ಇಲ್ಲ. ಹಾಗಾಗಿ ಗ್ರಾಮಸ್ಥರು ಈಗ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಜನಶ್ರೀ ನ್ಯೂಸ್ ವತಿಯಿಂದ ಅಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ, ಅಧಿಕಾರಿಗಳಿಗೆ ಈಗ ಮನವಿಯನ್ನ ಮಾಡಲಾಗ್ತಾ ಇದೆ. ಆ ಒಂದು ಗ್ರಾಮ ಪಂಚಾಯಿತಿಯ ಒಂದು ನಿಟ್ಟಿನಲ್ಲಿ ಅಲ್ಲಿನ ರೋಡನ್ನ ಸ್ವಚ್ಛಗೊಳಿಸಿ ಸರಿಯಾದ ವ್ಯವಸ್ಥೆಯನ್ನ ಮಾಡಬೇಕು ಅಂತ. ಆ ಒಂದು ರೋಡನ್ನ ನೀವು ಗಮನಿಸ್ತಾ ಇರ್ಬೋದು, ಯಾವ ನಿಟ್ಟಿನಲ್ಲಿ ಆ ಒಂದು ಅವರು ಕಷ್ಟವನ್ನ ಪಡ್ತಾ ಇದ್ದಾರೆ. ಹೋಗ್ಬೇಕು ಅಂತ ಅಂದ್ರೆ ಬೈಕ್ ಎಲ್ಲ ಸಿಲುಕಿಕೊಂಡಿದೆ. ಹಾಗಾಗಿ ಅಲ್ಲಿನ ಗ್ರಾಮಸ್ಥರು ಈ ಒಂದು ರೋಡ್ ನಲ್ಲಿ ಹೇಗೆ ಓಡಾಡಬೇಕು, ಅಲ್ಲಿನ ಗ್ರಾಮ ಪಂಚಾಯತಿ ಏನು ಕೆಲಸ ಮಾಡ್ತಿದೆ, ಹಾಗಿದ್ರೆ ಆ ರೋಡ್ಗೆ ಏನು ಹಣವನ್ನು ಏನು ಸ್ಯಾಂಕ್ಷನ್ ಮಾಡಲಾಗಿತ್ತು, ಆ ದುಡ್ಡು ಎಲ್ಲಿ ಹೋಯ್ತು, ಅಥವಾ ರೋಡ್ಗೆ ಹಣವನ್ನ ಸರ್ಕಾರ ನೀಡ್ಲೇ ಇಲ್ವಾ? ಈ ಎಲ್ಲ ಪ್ರಶ್ನೆಗೆ ಈಗ ಅಲ್ಲಿನ ಪಂಚಾಯತಿಯವರು ಉತ್ತರವನ್ನ ನೀಡಬೇಕಾಗುತ್ತೆ. ನೀವು ಎಚ್ಚೆತ್ತುಕೊಂಡು ಆ ಒಂದು ಗ್ರಾಮಕ್ಕೆ ರೋಡ್ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅಂತ ಜನಶ್ರೀ ವಾಹಿನಿಯ ಮೂಲಕ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಹಾ, ಈ ಕಡೆ ಹೋಗ್ಲಿ. ಹಾ,
ಅವ್ರ ಫೋಟೋ ಹಂಗೆ.
ಬಂದ್ ಬಿಡಲ್ಲ ಹೇಳ್ರಿ, ಬಂದ್ ಬಿಡಲ್ಲ, ಬಂದ್ ಬಿಡಲ್ಲ. ಪೂರ ಮ್ಯಾಲ ಅದ. ಒಂದ್ರ ಈ ಕಡೆ ಹೊಳ್ಳಿ ನೋಡ್ರಿ, ಒಂದರ ನೋಡ್. ನಮ್ಮೆಲ್ಲ ರೈತರು ಎಲ್ಲ ಹಂಗ ಮಾಡಮಂತ ಕೆಳಗ್ ಮಾಡ್ರಿ ನಾಳೆ. ಹಾ ರೀ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ನೆಕ್ಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.